ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಪಾಪಡ್ ರೊಟ್ಟಿ, ಕರಿದ ಪಾಪಡ್ ರೊಟ್ಟಿ. ಇವಾಗಂತೂ ಜಾಸ್ತಿ ಜನ ಪಾಪಡೇ ತಿಂತಾ ಇದ್ದಾರೆ. ಅದಕ್ಕೆ ನಾನು ಕರಿದ ಪಾಪಡ್ ರೊಟ್ಟಿ ಹೇಗೆ ಥರ ಮಾಡಬೇಕು, ಮನ್ಯಾಗ ಇರೋ ಖಡಕ್ ರೊಟ್ಟಿಯಿಂದ ಪಾಪಡ್ ರೊಟ್ಟಿನ ಮಾಡಿ ತೋರಿಸ್ತೀನಿ. ನಾನು ಇದು ಕಲರ್ ರೊಟ್ಟಿ ಮಾಡಿದ್ದೆ, ಕೇಸರಿ ರೊಟ್ಟಿನ ಬಿಸ್ನೆಸ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ನಾನು ಎರಡು ತೊಗೊಂಡಿದ್ದೀನಿ. ನನಗೆ ಎರಡು ಸಾಕಾಗುತ್ತೆ. ನಿಮಗೆ ಇವಾಗ ನಾನು ಪಾಪಡ್ ರೊಟ್ಟಿ ಯಾವ ಥರ ಮಾಡ್ತಾರೆ, ಇದನ್ನು ಕರಿದು ಸ್ವಲ್ಪ ಎಣ್ಣೆ ಹಚ್ಚಿ ಫ್ರೈ ಮಾಡಿ ಯಾವ ಥರ ಕರಿದು ಪಾಪಡ್ ರೊಟ್ಟಿ ಮಾಡ್ತಾರೆ ಅಂತ ಮಾಡಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇಟ್ಬಿಡೋಣ. ಗ್ಯಾಸ್ ಹಚ್ಕೋತೀನಿ. ಸ್ವಲ್ಪ ಗ್ಯಾಸ್ ಕಾಯಬೇಕು. ನಿಮಗೆ ಪಾಪಡ್ ರೊಟ್ಟಿ ತಿನ್ನಬೇಕು ಎಲ್ಲ ರೆಸ್ಟೋರೆಂಟ್ ಸ್ಟೈಲಲ್ಲಿ ಅಂತಂದರೆ ಇದನ್ನು ತಿನ್ನೋಕ್ಕೆ ಬೆಟರ್ ನೋಡಿ. ಸ್ವಲ್ಪ ಆಯಿಲ್ ಹಾಕೊಂಡು ಬಿಡೋಣ. ಇವಾಗಂತೂ ಕರಿದ ರೊಟ್ಟಿ, ಬಟರ್ ರೊಟ್ಟಿ ಅಂತೂ ತಿನ್ನೋಕ್ಕೆ ಎಷ್ಟೆಲ್ಲ ಇಷ್ಟಪಡ್ತಾರೆ. ಆದರೆ ಪಾಪಡ್ ರೊಟ್ಟಿಗಿಂತ ಇದು ಒಂಥರ ಬೆಟರು, ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಸವರ್ಸ್ಕೊಂಬಿಡೋಣ, ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ. ಕಾಯ್ತಪ್ಪ ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ ರೊಟ್ಟಿ. ನೋಡಿ, ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ತವಾ ಮ್ಯಾಗ ಹಾಕೊಂಬಿಡೋಣ. ಸ್ವಲ್ಪ ಜೋರು ಇಟ್ಕೊಂಬಿಡೋಣ ಗ್ಯಾಸ್. ಪಾಪಡ್ ರೊಟ್ಟಿ ಪಾಪಡ್ ರೊಟ್ಟಿ ಅಂತಾರೆ. ಮಕ್ಕಳಿಗೆ ಈ ಥರ ಎಲ್ಲ ಮಾಡಿ ಕೊಟ್ರು ಸೂಪರಾಗಿ ಇರತ್ತೆ ನೋಡಿರಿ. ಈಗ ಗ್ಯಾಸು ಕಡಿಮೆ ಉರಿ ಇಟ್ಕೊಳ್ಳೋಣ. ಇವಾಗ ರೊಟ್ಟಿ ತೊಗೊಂಡಿದ್ದೀನಿ. ಇವಾಗ ಏನು ಮಾಡ್ಕೊಳ್ಳೋಣ ಅಂದರೆ, ಇದು ಹಂಚಿಗೆ ಹಾಕಿದರೆ ಸೀದು ಹೋಗ್ಬಿಡತ್ತೆ. ಅದಕ್ಕೆ ಇದೊಂದು ಪ್ಲೇಟ್ ಇಟ್ಕೊಂಡು ಈ ಥರ ಇಟ್ಕೊಂಡ್ರೆ ಸ್ವಲ್ಪ ಅದರದ್ದು ಜಳ ಬಡಿದು ಕ್ರಿಸ್ಪಿ ಆಗತ್ತೆ ರೊಟ್ಟಿ. ಇಲ್ಲಾಂದರೆ ಅಷ್ಟೇ ಡೈರೆಕ್ಟಾಗಿ ಇಟ್ಕೊಂಡ್ರೆ ರೊಟ್ಟಿ ಎಲ್ಲ ಸೀದು ಹೋಗ್ಬಿಡತ್ತೆ. ಆದ ಕಾರಣಕ್ಕೆ ನಾನು ಈ ಥರ ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಏನೇನು ಹಾಕ್ಕೊಳ್ಳೋಣಪ್ಪ ಅಂದರೆ, ಪಾಪಡ್ ರೊಟ್ಟಿಗೆ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ ಬರ್ರಿ. ನೋಡಿ, ಸೌತೆಕಾಯಿ, ಇದನ್ನೇ ಅಲ್ರಿ ರೆಸ್ಟೋರೆಂಟ್ನ್ಯಾಗ ಬಡ್ಕೊಂಡು ಬಡ್ಕೊಂಡು ತಿನ್ನೋದು ಎಲ್ಲರೂ. ಅದನ್ನೇ ಈ ಥರ ಮನ್ಯಾಗ ಮಾಡ್ಕೊಂಡಿವಪ್ಪ ಅಂದ್ರೆ ಎಷ್ಟೆಲ್ಲ ಸೂಪರ್ ಆಗಿರುತ್ತೆ. ಮನ್ಯಾಗ ಮಾಡ್ಕೊಂಡು ತಿನ್ನಿರಿ. ಈ ಥರ ರೊಟ್ಟಿನೂ ಖಾಲಿ ಆಗ್ತಾವೆ ಮನ್ಯಾಗ. ಅದು ಪಾಪಡ್ ರೊಟ್ಟಿನೂ ಹೊಟ್ಟೆ ತುಂಬಂಗಿಲ್ಲ. ಈ ಥರ ಮಾಡ್ಕೊಂಡು ತಿಂದ್ರೆ ನಿಮ್ಗೆ ಹೊಟ್ಟೆ ತುಂಬುತ್ತೆ ನೋಡಿರಿ. ಮಕ್ಕಳಿಗೂ ಮಾಡಿಕೊಟ್ರಂದ್ರೆ ಭಾಳ ಚಲೋ. ನಾನು 2 ರೊಟ್ಟಿಗೆ ಹೆಚ್ಕೊಂಡಿದ್ನೆ ನೋಡಿರಿ. ಅದಕ್ಕೆ ಸ್ವಲ್ಪ ಉಪ್ಪು. ಈ ಥರ ಮಾಡಿಕೊಂಡು ಪಚಡಿನೂ ಮಾಡ್ಕೊತಾರೆ ನಮ್ಮ ಹಳ್ಳಿ ಸೈಡ್, ಮಾಡಿಕೊಂಡು ತಿಂತಾರೆ. ಆದ್ರೆ ರೊಟ್ಟಿ ಒಳಗೆ ಕ್ರಿಸ್ಪಿ ಬರಲಿ ಅಂತಂದು ಮಾಡ್ಕೊಳಕತ್ತೇವೆ ನೋಡ್ರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಖಾರದ ಪುಡಿ ಹಾಕೋರಿ. ನಿಮ್ಗೇನಾದರೂ ಸಾಸ್ ಗೀಸ್ ಬೇಕಂದ್ರೆ ಸಾಸ್ ಹಾಕೋರಿ. ನಾವು ಸಾಸ್ ತಿನ್ನಂಗಿಲ್ಲ, ಮತ್ತೇನು ಸಾಸ್ ಹಾಕ್ಕೊಳಂಗಿಲ್ಲ ಜಾಸ್ತಿ ಜನ. ನೋಡಿರಿ ಹೆಂಗೆ ಉಗ ಬರ್ತೈತಿ ಇದು, ಹಂಗೆ ಕ್ರಿಸ್ಪಿ ಕ್ರಿಸ್ಪಿ ಆಗಾಕತ್ತೈತಿ ರೊಟ್ಟಿ. ನಮ್ಗೆ ಸ್ವಲ್ಪ ಉತ್ತರ ಕರ್ನಾಟಕದ ಜನ ಇರೋದ್ರಿಂದ ಜಾಸ್ತಿನ ತಿಂತೇವೆ ನಾವು. ಮತ್ತು ಇದೇನಪ್ಪ ಅಂದ್ರೆ ಅವರು ಜಾಸ್ತಿ ಟೇಸ್ಟಿಗೆ ಏನು ಹಾಕಿರ್ತಾರಪ್ಪ ಅಂದ್ರೆ ಮ್ಯಾಗಿ ಮಸಾಲ ಹಾಕಿರ್ತಾರೆ ನೋಡಿರಿ. ನಾನು ಮ್ಯಾಗಿ ಮಸಾಲ ಹಾಕ್ತೀನಿ ಸ್ವಲ್ಪ. ಮತ್ತು ಸ್ವಲ್ಪ ಚಾಟ್ ಮಸಾಲ. ನಿಮಗೆ ಮಸಾಲ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊರಿ. ಆದ್ರೆ ಮ್ಯಾಗಿ ಮಸಾಲ ಯಾರಿಗೂ ಒಲ್ಲೆ ಅನ್ನೋಕೆ ಇಷ್ಟಪಡಲ್ಲ. ಸ್ವಲ್ಪ ರೆಸ್ಟೋರೆಂಟ್ನ್ಯಾಗಂತೂ ಸ್ವಲ್ಪ ಮ್ಯಾಗಿ ಮಸಾಲ ಜಾಸ್ತಿ ಯೂಸ್ ಮಾಡ್ತಾರೆ. ಈಗ ರೆಡಿ ಆಯ್ತು ನೋಡಿರಿ ನಮ್ಮ ಪಾಪಡ್, ಕರಿದ ಪಾಪಡ್ ರೊಟ್ಟಿ ರೆಡಿ ಆಯ್ತು. ಬರ್ರಿ ತಿನ್ನುನಂತ. ನೋಡಿರಿ ಯಾವ ರೀತಿ ರೆಡಿ ಆಗೈತಿ, ಹಿಂಗೆಲ್ಲ ಕ್ರಿಸ್ಪಿ ಹೌದಾ ನೋಡಿ, ಯಾವ ಪಾಪಡ್ಗೂ ಕಡಿಮೆ ಇಲ್ಲ. ಸ್ವಲ್ಪ ಮತ್ತೆ ಇದು ಒಣಗಿಂದ ಸ್ವಲ್ಪ ಬಿಸಿ ಆರಿಂದ ಸೂಪರಾಗಿ ಬರ್ತೈತಿ. ಈ ಥರ ಮಾಡಿಕೊಂಡು ತಿನ್ನಿರಿ, ಯಾವುದಕ್ಕೂ ಕಡಿಮೆನೇ ಇಲ್ಲ. ಸ್ವಲ್ಪ ನಾ ಇನ್ನೊಂದು ರೊಟ್ಟಿ ಮಾಡ್ಕೊತೀನಿ, ನನಗೆ ಒಂದು ರೊಟ್ಟಿ ಸಾಕಂಗಿಲ್ಲ. ನಾವು ಉತ್ತರ ಕರ್ನಾಟಕದವರಾಗಿಂದ ನಾವು 4 ರೊಟ್ಟಿ ತಿಂತೇವೆ. ಇನ್ನೊಂದು ರೊಟ್ಟಿನ ಮಾಡ್ಕೋತಾನೆ ನಾನು. ಈಗ ನಿಮ್ಗೆ ತೋರ್ಸಾಕಂತಂದು ಗಂಗಾಳ ತೊಗೊತಾನೆ ನೋಡ್ರಿ. ನೋಡ್ರಿ ಯಾವುದಕ್ಕೇನು ಕಡಿಮೆ ಐತಿ, ಹೌದ್ರಿ.
ಇದನ್ನು ಹಿಂಗೆ ಹಿಂಗೆ ಕಟ್ ಮಾಡ್ಕೊಂಡು ತಿನ್ನೋದು ನೋಡ್ರಿ. ನೋಡ್ರಿ, ಈಗ ಘಮ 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 ಹೆಂಗೆ ಬರಾಕತ್ತೈತಂದ್ರೆ ಅಷ್ಟು ಚಂದ ಬರಾಕತ್ತೈತಿ ಘಮ. ಈ ಥರ ಮಾಡ್ಕೊಂಡು ತಿನ್ನಿರಿ. ಯಾರು ಪಾಪಡ್ ರೊಟ್ಟಿ ಇಷ್ಟಪಡ್ತೀರೋ ಮನೆಯಲ್ಲೇ ಈ ಥರ ರೊಟ್ಟಿ ಇದ್ರೆ ನಿಮ್ಗೆ ಮಾಡ್ಕೊಂಡು ತಿನ್ನರಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಉತ್ತರ ಕರ್ನಾಟಕದ ಜನ ರೀ, ಸಪೋರ್ಟ್ ಮಾಡಿರಿ ಎಲ್ಲರೂ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ರೀ ಎಲ್ರಿಗೂ.